ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಳ್ತೀನಿ. ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ Ashwa Medha. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಬಹಳ ಇಂಪಾರ್ಟೆಂಟ್ ಮಾತನ್ನು ನಾವು ಮಾತಾಡೋಣ. ಟಾಕ್ಸಿಕ್ ಇಂಟ್ರೋ ಒಂದು ಟೀಸರ್, ಅದೊಂದು ಕಾಂಡೋಮ್ ಆ್ಯಡ್ ಅಂತೆ, ಅದೊಂದು ಕ್ರೋಮಲ್ಲಿ ಎಲ್ಲರೂ ಚೆಕ್ ಮಾಡುವಂಥ ಎಕ್ಸ್ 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 ವಿಡಿಯೋ ಅಂತೆ. ಅಬ್ಬಾ ಏನ್ರಿ, ಹ್ಞೂ ಕನ್ನಡ ಇಂಡಸ್ಟ್ರಿನ ನಾವು ಈ ಮಟ್ಟಕ್ಕೆ ಪ್ರೀತಿಸ್ತಾ ಇದ್ದೀವಿ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ ನನಗೆ. ಕನ್ನಡ ಇಂಡಸ್ಟ್ರಿನ ನಾವೆಲ್ಲ ಇಷ್ಟರ ಮಟ್ಟಿಗೆ ಇಷ್ಟು ಕೆಳಮಟ್ಟದಲ್ಲಿ ಪ್ರೀತಿಸ್ತೀವ? ಎಷ್ಟೋ ಹಳೆಯ ಸಿನಿಮಾಗಳಲ್ಲಿ ಈ ಥರ ಸೀನ್ಗಳು ಬೇಕಾದಷ್ಟು ಬಂದು ಹೋಗ್ಬಿಟ್ಟಿದ್ದಾವೆ, ಎಷ್ಟೋ ಆಗಿದೆ. ಫ್ಯಾನ್ ಓಡೋದನ್ನ ನಿಲ್ಸೋದು ತೋರಿಸಿದ್ದಾರೆ, ನೀರು ಹರಿಯೋದನ್ನ ತೋರಿಸಿದ್ದಾರೆ, ಹೂ ಬಾಡೋದನ್ನ ತೋರಿಸಿದ್ದಾರೆ, ಸೂರ್ಯ ಮುಳುಗೋದನ್ನ ತೋರಿಸಿದ್ದಾರೆ. ಕಾಶಿನಾಥ್ ಅವರ ಟೈಮಲ್ಲಿ ಸದ್ಯ ಈ ಟೀಸರ್ ರಿಲೀಸ್ ಅನ್ನುವಂಥದ್ದು ಇರಲಿಲ್ಲ. ಏನಾದ್ರು ಇದು ಬಿಟ್ಟಿದ್ದಿದ್ರೆ ಇಡೀ ಸೋಷಿಯಲ್ ಮೀಡಿಯಾ ಅವತ್ತೇ ಬ್ಲಾಸ್ಟ್ ಆಗಿಬಿಡ್ತಿತ್ತು. ಅವತ್ತೇ ಏನಾದ್ರು ಸೋಷಿಯಲ್ ಮೀಡಿಯಾ ಅನ್ನೋದು ಇದ್ಬಿಟ್ಟು ಕಾಶಿನಾಥ್ ಅವರ ಕಾಲದಲ್ಲಿ ಟೀಸರು ಟ್ರೈಲರ್ ಅನ್ನೋದು ಏನಾದ್ರು ಇದ್ದಿದ್ರೆ ಇಡೀ ಕಂಪ್ಲೀಟ್ ಬ್ಲಾಸ್ಟ್ ಆಗಿಬಿಡ್ತಿತ್ತು ರೀ. ಯಾಕೆ ನಾನು ಆಲ್ರೆಡಿ ಈ ಬಗ್ಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆಲ್ರಿಗೂ ಕೂಡ ವಜ್ರಮುನಿ ಗೊತ್ತಿರ್ಬೋದಲ್ವ? ವಜ್ರಮುನಿ, I respect him. ನಾವು ಇಡೀ ಕರ್ನಾಟಕ ಅವ್ರನ್ನ ರೆಸ್ಪೆಕ್ಟ್ ಮಾಡ್ತೀವಿ. ಯಾಕಂತಂದರೆ ಆ ವ್ಯಕ್ತಿ ನಿಜ ಜೀವನದಲ್ಲಿ ಶ್ರೀರಾಮನಂಥ ವ್ಯಕ್ತಿ ಅಂತ ಎಲ್ಲರೂ ಹೇಳ್ತಾರೆ, ಹೌದು ಆಯಿತಾ? ಅಂಥ ವ್ಯಕ್ತಿ ವಿಲನ್ ಪಾತ್ರ ಅಂತ ಬಂದಾಗ ಇಡೀ ಮನೆ ಮಂದಿಯೆಲ್ಲ ಕ್ಯಾಕರ್ಸ್ ತುಬುಕ್ ಅಂತ ಉಗಿತಾ ಇದ್ರು ಆ ವ್ಯಕ್ತಿಗೆ, ಛೀ ತೂ. ಅದು ಆ ಥರ ಉಗಿದ್ರು ಅಂತಂದರೆ ಆ ಯಪ್ಪ ಆ ಆ್ಯಕ್ಟಿಂಗ್ನ ಏನು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅದನ್ನು ಕೊಟ್ಟ, ಅದಕ್ಕಿಂತ ಮಿಗಿಲಾಗಿ ಕೊಟ್ಟ ಅಂತ ಅರ್ಥ. ಆದರೆ ಇಲ್ಲ, ಈಗಿನ ಜನ್ರೇಷನಲ್ಲಿ ಹಂಗಾಗ್ತಿಲ್ಲ. ಆ ಥರ ಆ್ಯಕ್ಟಿಂಗ್ ಅಥವಾ ಆ ಸ್ವ್ಯಾಗಿಗೆ ಯಾರು ಹೊಗಳ್ತಾ ಇಲ್ಲ. ಅದನ್ನು ಬಿಟ್ಟು ಅದೇ ಬೇಡ, ಅದನ್ನು ತಗೊಳಕ್ಕೆ ರೆಡಿ ಇಲ್ಲ ನಾವು. ಸಿನಿಮಾನ ಸಿನಿಮಾ ರೀತಿ ನೋಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ, ವಜ್ರಮುನಿಯವರು ಮಾಡಿದಂಥ ಆ್ಯಕ್ಟಿಂಗ್, ಅವತ್ತಿಗೆ ತೋರಿಸಿದಂಥ ಕೆಲವೊಂದು ಸೀನ್ಗಳು, ಆ ರೇಪ್ ಸೀನ್ಗಳು, ಆಮೇಲೆ ಒಂದಷ್ಟು ರೊಮ್ಯಾನ್ಸ್ ಸೀನ್ಗಳು, ಇವೆಲ್ಲ ನಾವು ನೋಡ್ಕೊಂಡ್ ಬಂದಿದ್ದೀವಿ ಹಿಂದೆಯಿಂದ. ಉಷ್ ಫಿಲಮ್ಗಿಂತ ಬೇಕೇನ್ರಿ? ಉಪೇಂದ್ರ ಅವರ ಉಷ್ ಸಿನಿಮಾ ನೋಡಿದಿರಲ್ಲ ನೀವು, ಅದಕ್ಕಿಂತ ಏನು ಭಯಾನಕವಾಗಿಲ್ಲ ಇದು ಟಾಕ್ಸಿಕ್. ನಾನು ಹಂಗೆ ನೋಡೋಕೆ ಹೋದರೆ ಅದೆಲ್ಲನೂ ಕೂಡ ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟು ಈಗ ಕಮೆಂಟ್ಸ್ ಹಾಕೋದಂತೆ ನನಗೆ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಇನ್ನೊಂದು ನೋಡ್ದಪ್ಪ, ರಾಕಿಂಗ್ ಸ್ಟಾರ್ ಅಲ್ಲ ಪಾರ್ನ್ ಸ್ಟಾರ್ ಅನ್ನುವಂಥ ಕಮೆಂಟ್ಗಳನ್ನ ನೋಡಿದೆ ನಾನು. ಬೇಜಾರಾಗೋಯ್ತ್ರಿ ನನಗೆ. ಯಾಕಂತಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ಯಾವುದೋ ಒಂದು ಲೆವೆಲಿಗೆ ತೆಗೆದುಕೊಂಡು ಹೋದಂಥ ಒಬ್ಬ ನಟ, ಯಾವುದೋ ಲೆವೆಲಿಗೆ, ಅಂತಿಂಥ ಲೆವೆಲಲ್ಲ, ಗ್ಲೋಬಲ್ ಲೆವೆಲಿಗೆ ತೆಗೆದುಕೊಂಡು ಹೋದಂಥ ನಟ, ಇಡೀ ಆತ ಇಡ್ತಾ ಇರುವಂಥ ಹೆಜ್ಜೆ ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಚರ್ಚೆ ಮಾಡ್ತಾ ಇದೆ. ಪ್ರಪಂಚದ ಪ್ರತಿಯೊಬ್ಬ ಜನರಿಗೂ ಅವರು ರೀಚ್ ಆಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಪ್ರಪಂಚದ ಒಂದು ಶೇಕಡ ಐವತ್ತರಷ್ಟು ಜನರಿಗಾರು ಅವ್ರು ರೀಚ್ ಆಗಿದ್ದಾರೆ. ಜಪಾನಲ್ಲಿ ಅವರಿಗೆ ಫ್ಯಾನ್ಸ್ ಅಸೋಸಿಯೇಷನ್ನೇ ಇದೆ ಅಂತೆ. ಸಿ, ನಾನಿಲ್ಲಿ ಯಾವುದೇ ಯಾವ ನಟರ ಫ್ಯಾನ್ ಕೂಡ ಅಲ್ಲ ನಾನು, ಆದರೆ ಒಬ್ಬ ಸಿನಿಮಾ ಫ್ಯಾನ್ ನಾನು. ಹೀಗಿದ್ದಾಗ ನಮ್ಮವರೇ ಕಾಂಡಮ್ ಆ್ಯಡ್ ಅಂತ ಕಮೆಂಟ್ ಮಾಡೋದು, ರಾಕಿಂಗ್ ಸ್ಟಾರ್ ಅಲ್ಲ ಪಾರ್ನ್ ಸ್ಟಾರ್ ಅಂತ ಕಮೆಂಟ್ ಮಾಡೋದು, ಎಕ್ಸ್ ಎಕ್ಸ್ ವಿಡಿಯೋ ನೋಡ್ದಂಗಾಯ್ತು ಅಂತ ಕಮೆಂಟ್ ಮಾಡೋದು, ಏನೆಲ್ಲ ಸಾಚಗಳ ನೀವು?
ಎಲ್ಲರೂ ಟೀಸರ್ನ ಎಷ್ಟರ ಮಟ್ಟಿಗೆ ಎಷ್ಟು ಸಲ ಹಾಕಿ ತೆಗೆದು ನೋಡಿದ್ದೀರಾ ಅಂತ ಗೊತ್ತು ನಮಗೆ, ಪಾಸ್ ಮಾಡೆಲ್ಲ ನೋಡಿದ್ದೀರಾ ರೀ. ಅದು ಯಾವುದೋ ಅಸ್ಸಾಂದು ಯಾವುದೋ ಒಂದು ವಿಡಿಯೋ ವೈರಲ್ ಆಯ್ತಲ್ಲ ಹತ್ತೊಂಬತ್ತು ನಿಮಿಷ, ಅದು ಯಾವುದೋ ಬರೀ ಇನ್ಸ್ಟಾಗ್ರಾಮಲ್ಲಿ ಫೋಟೋ ನೋಡಿಬಿಟ್ಟು ನೀವೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫೋಟೋ ನೋಡಿಬಿಟ್ಟು ಪೂರ್ತಿ ವಿಡಿಯೋನ ಕಳಿಸ್ಕೊಂಡು ಕಳಿಸ್ಕೊಂಡು ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ ಹೇಳ್ಬಿಟ್ಟು ನೋಡೋ ನೀವು ಅಯ್ಯಯ್ಯೋ ವಲ್ಗರ್ ಆಗಿದೆ, ಅಯ್ಯಯ್ಯೋ ಹಂಗಾಗಿದೆ ಅಂತ ಹೇಳೋದಕ್ಕೆ ಯಾವುದೇ ರೈಟ್ಸ್ ಇಲ್ಲ, ಯಾವುದೇ ರೈಟ್ಸ್ ಇಲ್ಲ ನಿಮಗೆ. ಸಿ ಅದು ನೋಡಿ, ಅದು ಆ್ಯಕ್ಚುಲಿ ಅದೇನು ನೀವು ಹತ್ತೊಂಬತ್ತು ನಿಮಿಷ ಕಳಿಸ್ಕೊಂಡು ನೋಡಿದ್ರಲ್ಲ ವಿಡಿಯೋ, ಅದು ಬಂದು ರಿಯಾಲಿಟಿ, ಅದು ಸಿನಿಮಾ ಅಲ್ಲ. ಅದ್ರ ವಿರುದ್ಧ ಧ್ವನಿ ಎತ್ತಿ ಅದ್ರ ವಿರುದ್ಧ ತಪ್ಪು ಅಂತ ಹೇಳಿ, ಅದನ್ನ ಯಾರು ತಪ್ಪು ಅಂತ ಹೇಳಿಲ್ಲ. ಏ ಸಕ್ಕದಾಗಿತ್ತು, ಏ ಬೆಂಕಿ ಆಗಿತ್ತು, ಏ ನೀನು ನೋಡ್ದ ಮಚ್ಚ, ನೀನು ನೋಡ್ದ ಮಚ್ಚ. ಇದು ಯಾವುದೋ ಸಿನಿಮಾ ಗುರು. ನಿಜ ಜೀವನದಲ್ಲಿ ಗಂಡ ಹೆಂಡತಿ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ. ರಾಧಿಕಾಯಿಂದ ರಾ ತಗೊಂಡು, ಯಶಿಂದ ಯಾ ತಗೊಂಡು, ರಾಯ ಅನ್ನೋ ಇಂಟ್ರೊಡ್ಯೂಸ್ ಅನ್ನೋ ಒಂದು ನೇಮ್ನ ಇಟ್ಕೊಂಡು ಏನೋ ಸಿನಿಮಾದಲ್ಲಿ ತೋರಿಸಿದಾರಪ್ಪ. ಸಿನಿಮಾನ ಸಿನಿಮಾ ಥರ ನೋಡೋದು ಬಿಟ್ಟು ಅಯ್ಯೋ ಅದ್ರ ವಿರುದ್ಧ ಧ್ವನಿ ಎತ್ತೀನಿ, ಅಯ್ಯೋ ಅದ್ರ ವಿರುದ್ಧ ಅದು ಮಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಅವ್ರ ಮನಸ್ಸಲ್ಲಿ ಪ್ರಭಾವ ಬೀರುತ್ತೆ. ಅಯ್ಯ, ನಿಮ್ಗಿನ್ನೂ ಸಿನಿಮಾ ಸೆನ್ಸಾರೇ ಆಗಿಲ್ಲ, ಸೆನ್ಸಾರ್ ಆದ್ರೆ ಅದಕ್ಕೆ ಏನೇ ಸಿಗೋದು, ಏ ಸೆನ್ಸಾರ್ ಸಿಗಲಿ ಅಂತ ಅಲ್ಲಿ ಯಾರೋ ಒಬ್ಬ ಕಂಪ್ಲೇಂಟ್ ಕೊಡ್ತಾವನಂತೆ. ಏನ್ರಿ ಥೂ, ನನಗನ್ಸುತ್ತೆ ಎಷ್ಟು ಸಿಲ್ಲಿ ಅಂತ ಅನ್ಸ್ಬಿಡುತ್ತೆ ನನಗೆ, ನಿಜವಾಗ್ಲೂ ಸಿಲ್ಲಿ ಅನ್ಸ್ಬಿಡುತ್ತೆ ಗುರು. ಇಷ್ಟೊಂದು ಸಿಲ್ಲಿ ಆಗ್ಬಿಟ್ವ ನಾವು, ನಾವು ಇಷ್ಟೊಂದು ಸಿಲ್ಲಿ ಆಗಬಾರ್ದು. ನಾವು ಸ್ವಲ್ಪ ನೋಡಿ ಎಷ್ಟು ಥರ ಥಿಂಕ್ ಮಾಡೋಣ ನಾವು ಒಂದ್ಸಲ ಒಂದ್ಸಲ ನಾವು ಓಕೆ, ನಮ್ಮ ನಾಡು ನುಡಿ ಸಂಸ್ಕೃತಿ ಇದಕ್ಕೆಲ್ಲದಕ್ಕೂ ನಾವು ಬೆಲೆ ಕೊಡ್ತೀವಿ, ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ನಾವು ಬಿಡಲ್ಲ, ಅದು ಬೇರೆ ಪ್ರಶ್ನೆ. ರಿಯಾಲಿಟಿ ಅಂತ ಬಂದಾಗ ಅದನ್ನ ನೋಡೋಣ. ಇದೇ ಯಶ್ ರಿಯಲ್ ಆಗಿ ಯಾವುದೋ ಊರಿಗೆ ಹೋಗಿ ಅಲ್ಲೆಲ್ಲೋ ಬ್ಲಾಸ್ಟ್ ಮಾಡಿ, ಅಲ್ಲಿ ಯಾರಿಗೂ ಕಾರೊಳಗಡೆ ಅದೇ ರೀತಿ ಸೀನ್ ಮಾಡಿ, ಅದು ಎಲ್ಲ ನ್ಯೂಸಲ್ಲಿ ಬಂದಿದ್ರೆ ಆವಾಗ ನೀವು ಏನು ಬೇಕಾದರೂ ಮಾಡಿ ಸ್ವಾಮಿ, ನಾನೇ ಬರ್ತೀನಿ ಧ್ವನಿ ಎತ್ತಕ್ಕೆ. ಅದೊಂದು ಸಿನಿಮಾ ಸ್ವಾಮಿ, ಸಿನಿಮಾ ಒಂದು ಟೀಸರ್ನ ತಗೊಂಡೋಗ್ಬಿಟ್ಟು, ಅದು ಏನು ಇಡೀ ಸಿನಿಮಾದಲ್ಲಿ ಹಂಗಿರಲ್ಲ ನನ್ನ ಪ್ರಕಾರ, ಇತ್ತು ಅಂತಲೇ ಇಟ್ಕೊಳ್ಳೋಣ. ಅದು ಅವಾಗ ಅದು ಸಿನಿಮಾ ಚೆನ್ನಾಗಿಲ್ಲ ಅಂತ ಆಗ್ಬಿಡುತ್ತೆ, ಹಂಗಿರಬಾರ್ದು ಅಂತಲ್ಲ. ಆ ಥರ ಇದ್ದರೆ ಸಿನಿಮಾ ಬೋರ್ ಆಗಿಬಿಡುತ್ತೆ, ಮತ್ತು ಅಯ್ಯೋ ಇದೇನಪ್ಪ ಇದೇ ಜಾಸ್ತಿ ಇದೆಯಲ್ಲ, ಸಿನಿಮಾ ಚೆನ್ನಾಗಿಲ್ಲ, ಆವ್ರೇಜ್ ಆಗ್ಬಿಡುತ್ತೆ, ಹಿಟ್ಟಾಗಲ್ಲ, ಮುಗೀತು. ಅವ ಅವ್ರ ಹಣೆ ಬರ ಅದು, ಅದು ಅವ್ರು ಅನುಭವಿಸ್ತಾರೆ. ಅದಕ್ಕೂ ಮುಂಚಿತವಾಗೇ ಬೇಡ. ಓಕೆ, ಒಂದು ಸಿನಿಮಾ ಒಬ್ಬ ಮನಸ್ಸಲ್ಲಿ ಪ್ರಭಾವ ಬೀರುತ್ತೆ, ಮಕ್ಕಳ ಮನಸ್ಸಲ್ಲಾಗಿರ್ಬೋದು, ಮನುಷ್ಯನ ಮನ ಯುವಕರ ಮನಸ್ಸಲ್ಲಾಗಿರ್ಬೋದು ಪ್ರಭಾವ ಬೀರುತ್ತೆ. ನಾನು ಇಲ್ಲ ಅಂತ ಹೇಳೋದು ಒಪ್ಕೋತೀನಿ. ಆದರೆ ಎಲ್ಲರೂ ಇಲ್ಲಿವರೆಗೂ ನಾವು ಮಕ್ಕಳ ಕಾಲದಿಂದನೂ ನಾವು ಅದನ್ನು ಸಿನಿಮಾ ಅಷ್ಟೇ, ಅದು ಅದು ರಿಯಾಲಿಟಿ ಅಲ್ಲ ಅಂತ ಬುದ್ಧಿ ಇರೋನು ಜ್ಞಾನ ಇರೋನು ಅನ್ಕೊಂಡು ಬರ್ತಾನೆ. ಆ ಬುದ್ಧಿ ಇಲ್ದಿರೋರು ಜ್ಞಾನ ಇಲ್ದಿರೋರು ಸಿನಿಮಾನೇ ಬರಬೇಕು ಅಂತೇನಿಲ್ಲ, ಸಿನಿಮಾ ಇಲ್ಲದೇ ಇದ್ರೂ ಅವ್ರು ಹಾಗೆ ಆಡ್ತಾಯಿದ್ರು, ಅವ್ರನ್ನ ಯಾವತ್ತೂ ತಡೆಯೋಕ್ಕಾಗಲ್ಲ. ಆದರೆ ಇತ್ತೀಚೆಗೆ ಯಾಕೆ ಎಲ್ಲದಕ್ಕೂ ಸೀರಿಯಸ್ ಆಗ್ತದೆ? ನಾನು ಬಹುಶಃ ಈ ಪೊಗರು ಸಿನಿಮಾದಿಂದ ಅನ್ಸುತ್ತೆ. ಪೊಗರು ಸಿನಿಮಾದಲ್ಲಿ ಬ್ರಾಹ್ಮಣರ ಮೇಲೆ ಈ ಧ್ರುವ ಸರ್ಜಾ ಕಾಲಿಟ್ಬಿಟ್ಟು, ಹವಾಯಿ ಸ್ಲಿಪ್ಪರ್ ಏನು ಕಾಲಿಟ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯ್ತು ರೀ. ಅದಕ್ಕೂ ಮುಂಚಿತವಾಗಿ ಬಹುಶಃ ಅಂಜನಿ ಪುತ್ರ ಸಿನಿಮಾದಲ್ಲ ಲಾಯರ್ ಬಗ್ಗೆ ಏನೋ ಮಾತಾಡಿದ್ರು ಅಂತನೋ ಏನೋ. ಸಿನಿಮಾ ಅಂದಮೇಲೆ ಪೊಲೀಸಿಗೆ ಹೊಡೆಯೋದಿರುತ್ತೆ, ಲಾಯರಿಗೆ ಹೊಡೆಯೋದಿರುತ್ತೆ, ಡಾಕ್ಟ್ರಿಗೆ ಹೊಡೆಯೋದಿರುತ್ತೆ, ಪೂಜಾರಿಗೆ ಹೊಡೆಯೋದಿರುತ್ತೆ, ಯಾರೋ ಒಬ್ಬ ಜಾತಿಯವನಿಗೆ ಹೊಡೆಯೋದಿರುತ್ತೆ, ಇನ್ನೊಬ್ಬ ಜಾತಿ ಇನ್ನೊಬ್ಬ ಜಾತಿನ ಆಡ್ಕೊಳ್ಳೋ ಸೀನ್ ಇರುತ್ತೆ ರೀ. ಅದೊಂದು ಸಿನಿಮಾ, ಅದಕ್ಕೊಂದು ಫೈನಲ್ ಒಂದು ಮೆಸೇಜ್ ಕೊಡ್ತಾನೆ.
ಈಗ ಉದಾಹರಣೆಗೆ ಪೊಗರು ಸಿನಿಮಾದಲ್ಲೇ ಬ್ರಾಹ್ಮಣರ ಒಂದು ಜನಿವಾರದ ಮೇಲೆ ಕಾಲಿಟ್ಟ ಅಂತೇಳಿ ಒಂದು ದೊಡ್ಡ ಕೇಸಾಗಿತ್ತು. ಅದನ್ನು ಅಲ್ಲಿದ್ದಂಥ ಮತ್ತೋರ್ವ ಬ್ರಾಹ್ಮಣರು ಅದನ್ನು ವಿರೋಧಿಸುವಂಥ ಸೀನು ಕೂಡ ಇತ್ತಲ್ವಾ? ಮತ್ತೆ ಯಾಕ್ರಿ ತಲೆಬಿಸಿ? ಸಿನಿಮಾನ ಸಿನಿಮಾ ಥರ ನೋಡ್ರಿ. ಇತ್ತೀಚೆಗೆ ಸಿನಿಮಾನ ಸೀರಿಯಸ್ ತಗೊಳಕ್ಕೆ ಶುರು ಮಾಡ್ಬಿಟ್ಟಿದ್ದೀರ ನೀವು. ಈ ಥರ ಸಿನಿಮಾನ ಸೀರಿಯಸ್ ತಗೊಳಕ್ಕೆ ಹೋಗ್ತಾ ಇದ್ರೆ ಪ್ರತಿಯೊಂದು, ಈಗ ನೋಡಿ, ನಾನು ಏನೇ ಮಾತಾಡಿದ್ರು ಅದಕ್ಕೊಂದು ಕೇಸು, ನಾನು ಏನೇ ಮಾತಾಡಿದ್ರು ಅದಕ್ಕೊಂದು ಕೇಸು, ಏನು ಮಾತಾಡಿದ್ರು ಕೇಸು. ಅರೇ ಸ್ವಾಮಿ, ನಾನು ಏನು ಮಾತಾಡಿದ್ರು ಕೇಸು ಅಂದಮೇಲೆ ಸಿನಿಮಾ ಮಾಡೋರ್ಗೂ ಅದೇ ಆಗುತ್ತೆ. ಏನು ಮಾಡೋಕ್ಕೋದ್ರೂ ಅಲ್ಲೊಂದು ಕೇಸು ಅಂದಮೇಲೆ ನಾನೂ ಸರಿಯಾಗಿ ಯಾವುದ್ರ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ಲ, ಸಿನಿಮಾ ಮಾಡೋರ್ಗೂ ಕೂಡ ಸರಿಯಾಗಿ ಸಿನಿಮಾ ಮಾಡೋದಕ್ಕೆ, ಓಪನ್ಲಿ ಸಿನಿಮಾ ಮಾಡೋದಕ್ಕಾಗಲ್ಲ. ಸೊ ನಾವುಗಳೇ ಮಾಡ್ತಾ ಇರುವಂಥ ಒಂದಷ್ಟು ಎಡವಟ್ಟುಗಳಿಂದ <coughs> ಒಂದಷ್ಟು ಗುಂಪುಗಳು ಉಟ್ಕೊಂಡ್ಬಿಟ್ಟಿದ್ದಾವೆ. ಕಂಪ್ಲೇಂಟ್ ಕೊಡೋಣ, ಕಂಪ್ಲೇಂಟ್ ವಾಪಸ್ ತಗೊಳ್ಳೋದಕ್ಕೆ ಕಾಸಿಸ್ಕೊಳ್ಳೋಣ. ಒಂದಷ್ಟು ಸೋಷಿಯಲ್ ಮೀಡಿಯಾಗಳು ಹುಡ್ಕೊಂಡ್ಬಿಟ್ಟವೆ. ಏನೋ ಒಂದು ವಿರುದ್ಧ ಸುದ್ದಿ ಮಾಡೋಣ, ಅದನ್ನು ಡಿಲೀಟ್ ಮಾಡೋದಕ್ಕೆ ಕಾಸಿಸ್ಕೊಳ್ಳೋಣ. ಒಂದಷ್ಟು ಸಂಘಟನೆಗಳು ಹುಡ್ಕೊಂಡ್ಬಿಟ್ಟವೆ. ಯಾವುದ್ರ ವಿರುದ್ಧ ಹೋರಾಟ ಮಾಡೋಣ, ಕಾಸಿಸ್ಕೊಂಡು ಆ ಹೋರಾಟನ ಅಲ್ಲಿಗೆ ನಿಲ್ಲಿಸ್ಬಿಡೋಣ. ಇದಾ ನಾವು ಮಾಡ್ತಾ ಇರೋದು? ಈ ಸಮಾಜದ ಏಳಿಗೆನ ಇದು? ಈ ಸಮಾಜದ ಬೆಳವಣಿಗೆನ ಇದು? ಈ ರೀತಿ ಇದ್ದಾಗ ಎಂಥ ರಾಜಕಾರಣಿಗಳು ಬಂದರು, ಎಂಥ ದೊಡ್ಡ ವ್ಯಕ್ತಿಗಳು ಬಂದು ಈ ಸಮಾಜನ ನಾವು ಉದ್ಧಾರ ಮಾಡ್ತೀವಿ ಅಂತ ಅನ್ಕೊಂಡ್ರೆ ನೆವರ್ ಅಂಡ್ ಎವರ್ ಆಗಲ್ಲ ರೀ. ಕೆಲವೊಮ್ಮೆ ಕಟು ಸತ್ಯಗಳನ್ನು ನಾನು ಹೀಗೆ ಹೇಳ್ತೀನಿ, ನಿಮಗೆ ತಗೊಳ್ಳೋದಾರು ತಗೊಳ್ಳಿ, ಇಲ್ಲಾಂದರೆ your wish, your wish. ನೋಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮಲ್ಲಿ ಆ ಟ್ರೋಲ್ಗಳು, ರಾಧಿಕಾ ರಾಧಿಕಾ ಏನೋ ಡಿವೋರ್ಸ್ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಟ್ರೋಲ್ ಮಾಡೋದು, ಅಥವಾ ಅದು ಓಕೆ ಫನ್ನಿ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ ಕೆಲವೊಂದಷ್ಟು ಟ್ರೋಲ್ಗಳು, <coughs> ಬಟ್ ಬೇಡ. ಅದು ಸಿನಿಮಾ ಗ್ಲೋಬಲ್ ಲೆವೆಲ್ವರೆಗೂ ಹೋಗ್ತಾ ಇದೆ, ನಾವು ಕೂಡ ಸಪೋರ್ಟ್ ಮಾಡೋಣ, ಎಲ್ಲ ಕನ್ನಡದವರು ಕೂಡ ಸಪೋರ್ಟ್ ಮಾಡೋಣ. ಸಿನಿಮಾ ಚೆನ್ನಾಗಿಲ್ಲ ಇಲ್ವಾ, ಚೆನ್ನಾಗಿಲ್ಲ ಅಂತ ಹೇಳೋ ರೈಟ್ಸ್ ನಿಮಗಿದೆ, ಅದನ್ನು ಯಾರೂ ಕಿತ್ಕೊಳ್ಳಂಗಿಲ್ಲ. ಆಲ್ರೆಡಿ ಅದನ್ನು ಕಿತ್ಕೊಳ್ಳೋಕೆ ಬರ್ತಾ ಇದ್ದಾರೆ, ಅವ್ರ ಕಡೆಯಿಂದನೂ ಅದು ತಪ್ಪು, ನಾನು ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಬಟ್ ಯಾರೂ ಕೂಡ ನಮ್ಮ ಒಂದು ಹಕ್ಕನ್ನು ಕಿತ್ಕೊಳ್ಳಂಗಿಲ್ಲ ಗುರು. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳಿ, ಚೆನ್ನಾಗಿದೆಯಾ ಚೆನ್ನಾಗಿದೆ ಅಂತಲೇ ಹೇಳಿ, ನಾನು ಓಪನ್ ಆಗಿ ಹೇಳ್ತೀನಿ. ಯಾಕಂದರೆ ನಾವು ಕಾಸು ಕೊಟ್ಟು ನಾವು ದುಡ್ದಿರೋ ದುಡ್ಡಲ್ಲಿ ಸಿನಿಮಾ ನೋಡೋದು, ಅವ್ರು ಯಾರೋ ಫ್ರೀ ಪುಕ್ಷಟೆ ಸಿನಿಮಾ ತೋರಿಸ್ತಾ ಇಲ್ಲ ನಮಗೆ. <coughs> ಸೊ ಹಿಂಗಾಗಿ ನಿಮಗೇನು ಅನಿಸ್ತು ನೀವು ಕೂಡ ಕಮೆಂಟ್ ಮಾಡ್ಬೋದು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.